ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ದೇ ಆರ್ ನಾಟ್ ರೀಡಿಂಗ್ ದೆ ಆರ್ ನಾಟ್ ರೀಡಿಂಗ್ ಅವರು ಓದುತ್ತಿಲ್ಲ ಮೇ ಗೋ ನೌ ಹೀಮೆ ಗೋ ನೌ ಅವನು ಈಗ ಹೋಗಬಹುದು ಐ ಎಮ್ ಕಮಿಂಗ್ ಐ ಎಮ್ ಕಮಿಂಗ್ ನಾನು ಬರುತ್ತಿದ್ದೇನೆ ಹೀ ಈಜ್ ನಾಟ್ ಕಮಿಂಗ್ ಹೀ ಈಜ್ ನಾಟ್ ಕಮಿಂಗ್ ಅವನು ಬರುತ್ತಿಲ್ಲ ವಾಟ್ ಈಸ್ ಸಿ ಈಟಿಂಗ್ ವಾಟ್ ಈಸ್ ಸಿ ಈಟಿಂಗ್ ಅವಳು ಏನು ತಿನ್ನುತ್ತಿದ್ದಾಳೆ ವಿ ಆರ್ ಪ್ಲೇಯಿಂಗ್ ವಿ ಆರ್ ಪ್ಲೇಯಿಂಗ್ ನಾವು ಆಳುತ್ತಿದ್ದೇವೆ ವೇರ್ ಆರ್ ಯು ಗೋಯಿಂಗ್ ವೇರ್ ಆರ್ ಯು ಗೋಯಿಂಗ್ ನೀನು ಎಲ್ಲಿ ಹೋಗುತ್ತಿದ್ದೀಯಾ ಐ ಆಮ್ ಸಿಟಿಂಗ್ ಐ ಆಮ್ ಸಿಟಿಂಗ್ ನಾನು ಕುಳಿತುಕೊಳ್ಳುತ್ತಿದ್ದೇನೆ ರನ್ನಿಂಗ್ ಹೀ ಈಸ್ ರನ್ನಿಂಗ್ ಅವನು ಓಡುತ್ತಿದ್ದಾನೆ ಸಿಸ್ ನಾಟ್ సింగింగ్ సిట్ సింగింగ్ అవడత వాట్ ఆర్ యూ వాచింగ్ వాట్ ఆర్ యుచింగ్ నీను ಏನು ನೋಡುತ್ತಿದ್ದೀಯಾ ದೇ ಆರ್ ಕಮಿಂಗ್ ದೇ ಆರ್ ಕಮಿಂಗ್ ಅವರು ಬರುತ್ತಿದ್ದಾರೆ ಐ ಆಮ್ ವರ್ಕಿಂಗ್ ಐ ಆಮ್ ವರ್ಕಿಂಗ್ ನಾನು ಕೆಲಸ ಮಾಡುತ್ತಿದ್ದೇನೆ ಹಿ ಈಸ್ ಹೆಲ್ಪಿಂಗ್ ಮೀ ಹಿ ಈಸ್ ಹೆಲ್ಪಿಂಗ್ ಮೀ ಅವನು ನನಗೆ ಸಹಾಯ ಮಾಡುತ್ತಿದ್ದಾನೆ ವಿ ಆರ್ ವಾಚಿಂಗ್ ಅ ಮೂವಿ ಆರ್ ವಾಚಿಂಗ್ ಅ ಮೂವಿ ನಾವು ಒಂದು ಸಿನಿಮಾ ನೋಡುತ್ತಿದ್ದೇವೆ ಐ ಪೆಲ್ಡೌನ್ ಐ ಪೆಲ್ಡೌನ್ ನಾನು ಕೆಳಗೆ ಬಿದ್ದೆ ಹೀ ಲಾಪ್ಟ್ ಲಾಪ್ಟ್ ಅವನು ನಕ್ಕನು ವಿ ಪ್ಲೇಡ್ ಅ ಗೇಮ್ ವಿ ಪ್ಲೇಡ್ ಅ ಗೇಮ್ ನಾವು ಆಟ ಆಡಿದೆವು ಐ ಹ್ಯಾವ್ ರಿಟರ್ನ್ ಐ ಹ್ಯಾವ್ ರಿಟರ್ನ್ ನಾನು ಬರೆದಿದ್ದೇನೆ ಯು ಡಿಡ್ ನಾಟ್ ಸ್ಲಿಪ್ ಯು ಡಿಡ್ ನಾಟ್ ಸ್ಲಿಪ್ ನೀನು ಮಲಗಲಿಲ್ಲ ಹೀ ವಿಲ್ ನಾಟ್ ರೈಟ್ ಹೀ ವಿಲ್ ನಾಟ್ ರೈಟ್ ಅವನು ಬರೆಯುವುದಿಲ್ಲ ವಿ ಆರ್ ಡ್ರಿಂಕಿಂಗ್ ವಿ ಆರ್ ಡ್ರಿಂಕಿಂಗ್ ನಾವು ಕುಡಿಯುತ್ತಿದ್ದೇವೆ ದೇ ಕ್ಲೋಸ್ಡ್ ದೋರ್ ದೇ ಕ್ಲೋಸ್ಡ್ ದ ಡೋರ್ ಅವರು ಬಾಗಿಲು ಮುಚ್ಚಿದರು ಕೆನ್ ಐ ಓಪನ್ ದ ವಿಂಡೋ ಕೆನ್ ಐ ಓಪನ್ ದ ವಿಂಡೋ ನಾನು ಕಿಟಕಿಯನ್ನು ತೆರೆಯಬಹುದೇ ಫಾರ್ ಬಿಂಗ್ ಲೇಟ್ ಸಾರಿ ಫಾರ್ ಬಿಂಗ್ ಲೇಟ್ ತಡವಾಗಿದ್ದಕ್ಕೆ ಕ್ಷಮಿಸಿ ವೆನ್ ಡಿಡ್ ಹೀ ಕಮ್ ವೆನ್ ಡಿಡ್ ಹೀ ಕಮ್ ಅವನು ಯಾವಾಗ ಬಂದ ವಾಟ್ಸ್ ಯುವರ್ ಗುಡ್ ನೇಮ್ ವಾಟ್ಸ್ ಯುವರ್ ಗುಡ್ ನೇಮ್ ನಿಮ್ಮ ಒಳ್ಳೆಯ ಹೆಸರೇನು ಐ ವಾಂಟ್ ಯುವರ್ ಬುಕ್ ಐ ವಾಂಟ್ ಯುವರ್ ಬುಕ್ ನನಗೆ ನಿನ್ನ ಪುಸ್ತಕ ಬೇಕು ಟೆಲ್ ಮಿ ದ ಟ್ರೂತ್ ಟೆಲ್ ಮಿ ದ ಟ್ರೂತ್ ನನಗೆ ನಿಜ ಹೇಳು ಥಿಂಕ್ ಅಬೌಟ್ ಮೀ ಆಲ್ಸೋ ಥಿಂಕ್ ಅಬೌಟ್ ಮೀ ಆಲ್ಸೋ ನನ್ನ ಬಗ್ಗೆ ಕೂಡ ಯೋಚಿಸು ಐ ವಾಂಟ್ ಇಟ್ ಬ್ಯಾಕ್ ಐ ವಾಂಟ್ ಇಟ್ ಬ್ಯಾಕ್ ನನಗದು ವಾಪಸ್ ಬೇಕು ಐ ಡಿಂಟ್ ಸೇ That. I ಐ ಡಿಂಟ್ that. ದ್ಯಾಟ್ ನಾನು ಹಾಗೆ ಹೇಳಲಿಲ್ಲ What is your name? What is your name? ನಿಮ್ಮ ಹೆಸರೇನು ವೇರ್ ಡೂ ಯು ಲೈವ್ ವೇರ್ ಡೂ ಯು ಲೈವ್ ನೀವು ಎಲ್ಲಿ ವಾಸಿಸುತ್ತೀರಿ ವಾಟ್ ಆರ್ ಯು ಡೂಯಿಂಗ್ ವಾಟ್ ಆರ್ ಯು ಡೂಯಿಂಗ್ ನೀವು ಏನು ಮಾಡುತ್ತಿದ್ದೀರಿ ಕ್ಯಾನ್ ಯು ಹೆಲ್ಪ್ ಮೀ ಕ್ಯಾನ್ ಯು ಹೆಲ್ಪ್ ಮೀ ನೀವು ನನಗೆ ಸಹಾಯ ಮಾಡಬಹುದೇ ಐ ಆಮ್ ಹಂಗ್ರಿ ಆಮ್ ಹಂಗ್ರಿ ನನಗೆ ಹಸಿವಾಗಿದೆ ಪ್ಲೀಸ್ ಗಿವ್ ಮೀ ಸಮ್ ವಾಟರ್ ಪ್ಲೀಸ್ ಗಿವ್ ಮಿ ಸಮ್ ವಾಟರ್ ದಯವಿಟ್ಟು ನನಗೆ ಸ್ವಲ್ಪ ನೀರು ಕೊಡಿ ವಾಟ್ ಟೈಮ್ ವಿಲ್ ಯು ಕಮ್ ವಾಟ್ ಟೈಮ್ ವಿಲ್ ಯು ಕಮ್ ನೀವು ಯಾವ ಸಮಯಕ್ಕೆ ಬರುವಿರಿ ಪ್ಲೀಸ್ ಗಿವ್ ಮೀ ಅ ಮಿನಿಟ್ ಪ್ಲೀಸ್ ಗಿವ್ ಮೀ ಅ ಮಿನಿಟ್ ದಯವಿಟ್ಟು ನನಗೆ ಒಂದು ನಿಮಿಷ ಕೊಡಿ ಹ್ಯಾವ್ ಯು ಡನ್ ದಿಸ್ ಬಿಫೋರ್ ಹ್ಯಾವ್ ಯು ಡನ್ ದಿಸ್ ಬಿಫೋರ್ ನೀವು ಇದನ್ನು ಮೊದಲು ಮಾಡಿದ್ದೀರಾ ನೋ ಇಟ್ಸ್ ದ ಫಸ್ಟ್ ಟೈಮ್ ನೋ ಇಟ್ಸ್ ದ ಫಸ್ಟ್ ಟೈಮ್ ಇಲ್ಲ ಇದು ಮೊದಲ ಬಾರಿಗೆ ವೇರ್ ಆರ್ ಯು ಕಮ್ಮಿಂಗ್ ಫ್ರಾಮ್ ವೇರ್ ಆರ್ ಯು ಕಮ್ಮಿಂಗ್ ಫ್ರಾಮ್ ನೀವು ಎಲ್ಲಿಂದ ఐ ఎం కమ్మింగ్ ఫ్రమ్ కాలేజ్ ఐ ఎం కమ్మింగ్ ఫ్రమ్ కాలేజ్ నేను కాలేజినేనే వైఆర్ యుఫింగ్ ವೈ ಆರ್ ಯು ಲಾಪಿಂಗ್ ನೀವು ಯಾಕೆ ನಗುತ್ತಿದ್ದೀರಿ ಬಿಕಾಸ್ ಹೀ ಇನ್ಸಲ್ಟ್ ಮೀ ಬಿಕಾಸ್ ಹೀ ಇನ್ಸಲ್ಟ್ ಮೀ ಏಕೆಂದರೆ ಅವನು ನನ್ನನ್ನು ಅನುಮಾನಿಸುತ್ತಾನೆ वै आर्यु स्या वै आर्यु स्या या दुखितरदी बिकाजैपी बिकाजैपी ಏಕೆಂದರೆ ನಾನು ಸಂತೋಷವಾಗಿದ್ದೇನೆ ಥ್ಯಾಂಕ್ ಯು ಫಾರ್ ವಾಚಿಂಗ್ ಸಬ್ಸ್ಕ್ರೈಬ್ ಮೈ ಚಾನಲ್